ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಅಧ್ಯಾಪನ ಟ್ರಸ್ಟ್ ಸಹಯೋಗದಲ್ಲಿ ಅಭಿನಂದನೆ ಮತ್ತು ಡೈರಿ ಬಿಡುಗಡೆ ಸಮಾರಂಭ ಸಂಘದ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ ರವಿಕುಮಾರ್ ಗೌಡ ಗಣಿಗ ದೀಪ ಬೆಳಗೋದ್ರ ಮೂಲಕ ಚಾಲನೆ ನೀಡಿ ಡೈರಿ ಬಿಡುಗಡೆಗೊಳಿಸಿದರು.
ಅಧ್ಯಾಪನ ಚಾರಿಟಬಲ್ ಟ್ರಸ್ಟ್ನವರು ಪ್ರಾಯೋಜಿಸಿರ್ತಕ್ಕಂಥ ಎರಡು ಪ್ರಾಯೋಜನೆ ಮಾಡಿರ್ತಾ ಇದ್ದಂತವರು ಅಧ್ಯಾಪನ ಚಾರಿಟಬಲ್ ಟ್ರಸ್ಟ್
ನಂತರ ಮಾತನಾಡಿದ ಅವರು, ಪ್ರಸ್ತುತ ಪತ್ರಕರ್ತರಿಗೆ ಸರ್ಕಾರದ ಮಟ್ಟದಲ್ಲಿ ಉನ್ನತ ಹುದ್ದೆಗಳು ಸಿಗ್ತಿವೆ. ಇದರಿಂದ ಪತ್ರಕರ್ತರ ಸಮಸ್ಯೆಗಳನ್ನ ಹೇಳಿಕೊಳ್ಳಲು ಸಾಧ್ಯವಾಗಿದೆ. ನೂರಾರು ಜನರ ಸಮಸ್ಯೆಗಳನ್ನ ನಿವಾರಿಸಲು ಪತ್ರಕರ್ತರ ಹುದ್ದೆ ಉನ್ನತವಾಗಿದೆ ಅಂತ ಹೇಳಿದ್ರು. ಪತ್ರಕರ್ತರ ಸಂಘದ ಅಭಿವೃದ್ಧಿಗೆ ಶಾಸಕರ ಅನುದಾನ ಬಿಡುಗಡೆ ಮಾಡಿಕೊಡಲಾಗುವುದು. ಇನ್ನು ವಾರದಲ್ಲಿ ಗುದ್ದಲಿ ಪೂಜೆ ಮಾಡಲಾಗುವುದು. ಸಂದಿಗ್ಧ ಪರಿಸ್ಥಿತಿಯಲ್ಲಿ ಪತ್ರಿಕೋದ್ಯಮ ನಡೆಯುತ್ತಿದೆ. ವೈಯಕ್ತಿಕವಾಗಿ ಯಾರ ವಿಚಾರವನ್ನ ತೆಗೆದುಕೊಳ್ಳಬಾರದು, ಅದು ಬೇರೆ ರೀತಿಯೇ ಆಗ್ಬಿಡುತ್ತೆ. ಪತ್ರಿಕೋದ್ಯಮ ಒಂದು ದೇವಸ್ಥಾನವಿದ್ದಂತೆ. ನಿಮ್ಮ ಬರಹ ರಾಜ್ಯವನ್ನ ಅಭಿವೃದ್ಧಿ ಕೊಂಡೊಯ್ಯುವಂತಿರಬೇಕು. ಬರೆಯೋದನ್ನ ಜನ ನಂಬ್ತಾರೆ. ಆದ್ದರಿಂದ ಸಮಾಜದ ಒಳಿತಿಗಾಗಿ ಹೆಚ್ಚು ಒತ್ತು ನೀಡಬೇಕು ಅಂತ ತಿಳಿಸಿದ್ರು.
ಪತ್ರಕರ್ತರು ಅಂತ ಹೇಳಿದ್ರೆ ಮೊದಲೆಲ್ಲ ಒಂದು ಮೀಡಿಯಾ ಅಕಾಡೆಮಿಗೆ ಚೇರ್ಮನ್ ಅನ್ನ ಮಾಡ್ತಾ ಇದ್ರು. ಆದ್ರೆ ಮಾಹಿತಿ ಆಯುಕ್ತಕ್ಕೂ ಪತ್ರಕರ್ತರನ್ನ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದು ಸಿದ್ದರಾಮಯ್ಯನವರು. ಮೂರು ಜನ, ನಮ್ಮ ರುದ್ರಣ್ಣ, ಬದ್ರುದ್ದೀನ್ ಮತ್ತೆ ನನ್ನ ಸ್ನೇಹಿತ Rajashekhar, Times of India Rajashekhar, Indian Express Rajashekhar ಅವರು ನನ್ನ ಬಹಳ ಆತ್ಮೀಯ ಗೆಳೆಯರು. ಅವ್ರದ್ದು ನಂದು ಇಪ್ಪತ್ತು ವರ್ಷ ಸಂಬಂಧ. ರುದ್ರಣ್ಣ ಕೂಡ ನನ್ನ ಆತ್ಮೀಯ ಮಿತ್ರನೇ, ವಿಜಯವಾಣಿಯ ಮುಖ್ಯ ಸಂಪಾದಕರು. ಇವರು ಮೂವರನ್ನು ನಮ್ಮ ಸರ್ಕಾರ ಮಾಡಿರೋದಕ್ಕೆ ನಾನು ಸಿದ್ದರಾಮಯ್ಯನವ್ರಿಗೂ ಅಭಿನಂದಿಸ್ತೀನಿ. ಇವತ್ತು ಪ್ರಭಾಕರ್ ಅವರು ಇರೋದ್ರಿಂದ ಎಷ್ಟೋ ಪತ್ರಕರ್ತರ ಸಮಸ್ಯೆಗಳನ್ನ ನಿಮಗೆ ಫೋನಲ್ಲೇ ಬಗೆಹರಿಸ್ಕೊಳ್ಳುವಂತ ಸೂಕ್ತ ವೇದಿಕೆ ಕೂಡ ಆಗಿದೆ. ಇವತ್ತು ಹಲವಾರು ಪತ್ರಕರ್ತರಿಗೆ ಸರ್ಕಾರ ಮಟ್ಟದಲ್ಲಿ ಉನ್ನತ ಹುದ್ದೆಗಳು ಸಿಗ್ತಾ ಇರೋದ್ರಿಂದ ಪತ್ರಕರ್ತರ ಸಮಸ್ಯೆಗಳನ್ನ ಹೇಳ್ಕೊಳ್ಳೋದಕ್ಕೆ ಬಹಳ ಈಸಿಯಾಗಿ ಸರ್ಕಾರ ಮಟ್ಟದಲ್ಲಿ ಆ, ಅದು ಹೇಳ್ತೀನಿ ಹೇಳ್ತೀನಿ ಬರ್ತೀನಿ ಗೊತ್ತು, ಆ, ಅನುಕೂಲ ಆಗ್ತದೆ. ಈ ರೀತಿ ಆ, ನಮ್ಮ ಆ, ಕಸ್ತೂರಿ ಚಾನಲ್ ಅಲ್ಲಿ ಇದ್ದಾಗಿಂದ ನನಗೆ ಬದ್ರುದ್ದೀನ್ ಅವರು ಸ್ನೇಹ ಇತ್ತು. ವಿಧಾನಸೌಧದಲ್ಲಿ ಸಿಗೋರು. ಆ, ಪ್ರಜಾ ಟಿವಿ ಮಾಡ್ಬೇಕಾದ್ರೆ ನಾನು ಅವರ ಇಡೀ ತಂಡ ನಮ್ಮ ಪ್ರಜಾ ಟಿವಿ ಬಂದು ಸೇರಿದ್ರು, ಇವ್ರು ಮಾತ್ರ ಪಬ್ಲಿಕ್ ಟಿವಿಗೆ ಹೋದ್ರು.
ಇದೇ ಸಂದರ್ಭದಲ್ಲಿ ರಾಜ್ಯ ಮಾಹಿತಿ ಆಯೋಗದ ಆಯುಕ್ತರಾದ ಬದ್ರುದ್ದೀನ್ ಕೆಮಾಣಿ ಹಾಗೂ ಕರ್ನಾಟಕ ಮಾಧ್ಯಮ ಮಾನ್ಯತಾ ಸಮಿತಿಯ ಸದಸ್ಯರಾದ ಡಿ ಶಶಿಕುಮಾರ್ ಅವರಿಗೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅಭಿನಂದಿಸಿದರು.
ಆಯ್ಕೆಯಾಗಿದ್ದಾರೆ. ಈ ಸಂತೋಷದ ವಿಷಯಕ್ಕಾಗಿ ಈ ಹೊತ್ತು ನಮ್ಮೆಲ್ಲರ ಪರವಾಗಿ ಪ್ರೀತಿಯ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಮಾಹಿತಿ ಆಯೋಗದ ಆಯುಕ್ತ ಬದ್ರುದ್ದೀನ್ ಕೆಮಾಣಿ, ನಾನು ಮಂಡ್ಯದಲ್ಲಿ ಪತ್ರಕರ್ತನಾಗಿ ಕೆಲಸ ಮಾಡ್ತಿದ್ದಾಗ ನನಗೆ ನೀವು ಕೊಟ್ಟ ಪ್ರೋತ್ಸಾಹ ದೊಡ್ಡದು. ಮನೆ ಮಗನಂತೆ ನನಗೆ ಅನ್ನ ನೀಡಿದ್ದಾರೆ. ಇಲ್ಲಿ ನಾನು ಎಲ್ಕೆಜಿ ಮಗುವಿನಂತೆ ಕಲಿತು ಬೆಂಗಳೂರಿಗೆ ಹೋದಾಗ ಅಲ್ಲಿ ಇಲ್ಲಿ ಕಲಿತ ಎಲ್ಲವನ್ನ ಪ್ರಯೋಗ ಮಾಡುತ್ತಾ ಬಂದಿದ್ರಿಂದ ಯಶಸ್ವಿಯಾಗಿದ್ದೇನೆ ಅಂತ ಸ್ಮರಿಸಿದರು.
ಇದು ನನಗೆ ನಾನು ದೊಡ್ಡ ಸಾಧನೆ ಮಾಡಿದ್ದೀನಿ, ನಾನೇನೋ ದೊಡ್ಡ ವ್ಯಕ್ತಿಯಾಗಿದ್ದೀನಿ ಅಂತ ಅನ್ನೋದಲ್ಲ ಇದು. ಈ ಇಲ್ಲಿ ಸಾಧನೆ ಅಲ್ಲ ಇದು, ಇದೊಂದು ಅವಕಾಶ. ನೀನೊಬ್ಬ ಪತ್ರಕರ್ತನಾಗಿ ಕ್ರಮಬದ್ಧವಾಗಿ ಇದ್ಕೊಂಡು ಮಾಧ್ಯಮದಲ್ಲಿ ಆ, ಒಂದು ರೀತಿಯಲ್ಲಿ ಏನಂತಾರೆ ಅದನ್ನ ಕೆಲಸ ಮಾಡ್ಕೊಂಡಿದ್ರೆ ನಿಮ್ಗೆ ಅವಕಾಶಗಳು ಬರ್ತವೆ, ಅವಕಾಶಗಳಿದೆ ಅನ್ನೋದನ್ನ ನನ್ನ ಈ ಆಯ್ಕೆ ತೋರಿಸ್ಕೊಟ್ಟಿದೆ ಅಂತ ನನ್ನ ಬಹುತೇಕ ಪತ್ರಕರ್ತ ಸಹೋದ್ಯೋಗಿಗಳು ಹೇಳ್ತಾ ಇರ್ತಾರೆ. ಹಾಗಾಗಿ ನನಗೆ ಇದೊಂದು ಸಿಕ್ಕಿರೋ ಅವಕಾಶ ಇದೆ, ದೊಡ್ಡ ಸಾಧನೆ ಅಲ್ಲ. ನಾನು ಇನ್ನೇನ್ ಮಾಡ್ತೇನೆ ಅನ್ನೋದು ಇರೋದು. ಬದ್ರುದ್ದೀನ್ ನಾವು ಸಾಕಿದ್ದೀವಿ, ಸಲಹಿದ್ದೀವಿ, ಒಂದು ಆ ಒಳ್ಳೆ ಪತ್ರಕರ್ತ ಅಂತ ನೋಡಿದ್ದೀವಿ, ಒಳ್ಳೆ ಅವಕಾಶ ಸಿಕ್ಕಿದೆ, ಅದನ್ನು ಅವನು ಹೇಗೆ ಮಾಡ್ದ ಅಂತ ಇವ್ಯಾಲ್ಯುವೇಟ್ ಮಾಡುವಂತ ಹಕ್ಕು ಇರೋದು ನಿಮಗೆ. ನಾಳೆ ನನ್ನ ಕೆಲಸ ಸಂದರ್ಭದಲ್ಲಿ ನಾನೇನಾದ್ರು ಎಡವಟ್ಟು ಮಾಡಿದ್ರೆ ಅದು ನಿಮಗೆ ಅಪಕೀರ್ತಿ ಆಗುತ್ತೆ. ಹಾಗಾಗಿ ನೀವು ಇದ್ದೀರಿ, ನೀವು ನೋಡ್ತಾ ಇದ್ದೀರಿ ಅಂತ ಎಚ್ಚರಿಕೆಯಿಂದ ನನ್ನ ಕೆಲಸ ಮಾಡ್ಲಿಕ್ಕೆ ಅವಕಾಶ ಸಿಕ್ಕಿರೋ ಅವಕಾಶವನ್ನು ನಾನು ಹೇಗೆ ಬಳಸ್ಕೊಳ್ತೀನಿ ಅನ್ನೋದೇ ಇಲ್ಲಿ ನನಗೆ ನನ್ನ ಮುಂದಿರುವಂತ ಸವಾಲು.
ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಮಾತನಾಡಿ, ಪತ್ರಿಕಾ ರಂಗ ವಿಶೇಷವಾದ ರಂಗವಾಗಿದೆ. ಪತ್ರಿಕೋದ್ಯಮದಲ್ಲಿರುವ ಪತ್ರಕರ್ತರು ವಿಶೇಷವಾದ ಶಕ್ತಿ, ಆಸಕ್ತಿ ಹೊಂದಿರುತ್ತಾರೆ. ನೈತಿಕತೆಯಿಂದ ಸಮಾಜದಲ್ಲಿ ನಿಂತು ಆಗು ಹೋಗುಗಳನ್ನು ಅತ್ಯಂತ ಕಠೋರವಾಗಿ ಬರೆಯುವಂತಹ ಶಕ್ತಿ ಇರಬೇಕು. ಯಾವುದು ತಪ್ಪು, ಯಾವುದು ಸರಿ ಎಂಬುದನ್ನು ತಿಳಿಸಬೇಕು. ಎಲ್ಲವನ್ನ ನೋಡಿಕೊಂಡು ಕಣ್ಮುಚ್ಚಿ ಕುಳಿತುಕೊಳ್ಳೋದು ಸರಿಯಲ್ಲ ಎಂದರು.
ನಾವೆಲ್ಲರೂ ಕೂಡ ಅನ್ಕೊಂಡಿದ್ದೇವೆ, ಪತ್ರಿಕೋದ್ಯಮ ಅಂತ ಹೇಳಿದ್ರೆ ಒಂದು ವಿಶೇಷವಾದಂತ ಒಂದು ರಂಗ. ಇವತ್ತು ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಇವೇನು ಇದೆ, ಈ ಮೂರು ಅಂಗಗಳಿಗೆ ಆಧಾರ ಸ್ತಂಭವಾಗಿರೋದು ಯಾವ್ದಾದ್ರು ಇದ್ರೆ ಅದು ಪತ್ರಿಕಾ ರಂಗ. ಯಾಕೆ ಅಂತ ಹೇಳಿದ್ರೆ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಸರಿಯಾಗಿ ಕೆಲಸ ಮಾಡ್ತಾ ಇದೆ ಅಂತ ಒಂದು ವಿಶ್ಲೇಷಣೆಯನ್ನ ಮಾಡೋದು ಒಂದು ಪತ್ರಿಕಾ ರಂಗ. ಹಾಗಾಗಿ ಆ ಮೂರು ರಂಗಗಳನ್ನ ವಿಶ್ಲೇಷಣೆ ಮಾಡಬೇಕು ಅಂತ ಹೇಳಿದ್ರೆ ಆ ಒಂದು ಪತ್ರಿಕಾ ರಂಗದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪತ್ರಿಕೋದ್ಯಮಿಗೂ ಕೂಡ ವಿಶೇಷವಾದಂತ ಆಸ್ಥೆ ಮತ್ತೆ ವಿಶೇಷವಾದಂತ ಆಸಕ್ತಿ ಮತ್ತೆ ವಿಶೇಷವಾದಂತ ಅಭಿಮಾನ ಮತ್ತು ವಿಶೇಷವಾದಂತ ಶಕ್ತಿ ಇರಬೇಕಾಗುತ್ತೆ. ಏನು ಶಕ್ತಿ ಅಂತ ಹೇಳಿದ್ರೆ ಬಹಳ ನೈತಿಕತೆಯಿಂದ ಸಮಾಜದಲ್ಲಿ ನಿಂತು ಸಮಾಜದ ಆಗು ಹೋಗುಗಳನ್ನ ಗಮನಿಸ್ತಾ, ಅವಲೋಕಿಸುತ್ತಾ, ಯಾವುದು ಸರಿ ಯಾವುದು ತಪ್ಪು ಅನ್ನುವಂಥದ್ದನ್ನ ಅತ್ಯಂತ ದೃಢವಾಗಿ ನೈತಿಕತೆಯಿಂದ ಹೇಳುವಂತ ಶಕ್ತಿ ಬೇಕಾಗುತ್ತೆ.
ಎಲ್ಲವನ್ನೂ ಕೂಡ ನೋಡಿ ಕಣ್ಮುಚ್ಕೊಂಡು ಕೂತ್ಕೊಂಡ್ರೆ ಅದು ಪತ್ರಿಕೋದ್ಯಮದ ಲಕ್ಷಣ ಅಲ್ಲ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಕೆಎನ್ ನವೀನ್ ಕುಮಾರ್, ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಕಾರ್ಯದರ್ಶಿ ಮತ್ತಿಕೆರೆ ಜಯರಾಮ್, ರಾಜ್ಯ ಕಾರ್ಯದರ್ಶಿ ಸೋಮಶೇಖರ್ ಕೆರೆಗೋಡು, ಮಾಜಿ ಅಧ್ಯಕ್ಷರಾದ ಕೆಸಿ ಮಂಜುನಾಥ್, ಬಿಪಿ ಪ್ರಕಾಶ್, ಪ್ರಧಾನ ಕಾರ್ಯದರ್ಶಿ ಆನಂದ, ಖಜಾಂಚಿ ನಂಜುಂಡಸ್ವಾಮಿ, ರಾಷ್ಟ್ರೀಯ ಮಂಡಳಿ ಸದಸ್ಯ ಜೆಎಂ ಬಾಲಕೃಷ್ಣ ಸೇರಿದಂತೆ ಮತ್ತಿತರರು ಹಾಜರಿದ್ದರು.